ನಮಸ್ತೆ, ನಾನು savi vani ಚಾನಲಿಂದ vani. savi vani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು all in one sambar powder ಮಾಡಿದ್ದೀನಿ. ನಾನು ಈ ಥರ sambar ಪೌಡರ್ನ ನನ್ನ ಅಯ್ಯಂಗಾರ್ ಫ್ರೆಂಡ್ ಅಜ್ಜಿಯಿಂದ ಕಲ್ತಿದ್ದು. All in one sambar powder ಅಂತ ಯಾಕೆ ಹೆಸರು ಅಂದರೆ, ಇದರಿಂದನೇ ಪುಳಿಯೋಗರೆ ಗೊಜ್ಜು ಮಾಡಿ ಪುಳಿಯೋಗರೆನೂ ಮಾಡ್ತೀನಿ. ಈ ಪುಡಿ ಉಪಯೋಗಿಸ್ಕೊಂಡು ಪುಳಿಯೋಗರೆ ಮಾಡಿದ್ರೆ ದೇವಸ್ಥಾನದಲ್ಲಿ ಕೊಡುವಂಥ ಪುಳಿಯೋಗರೆ ಟೇಸ್ಟೇನೆ ಇರುತ್ತೆ. ಮತ್ತೆ ಇದೇ sambar ಪೌಡರ್ ಉಪಯೋಗಿಸ್ಕೊಂಡು sambar ಮಾಡ್ತೀನಿ. ಮತ್ತು ಕೆಲವೊಂದು ಗೊಜ್ಜುಗಳಿಗೂ ಸಹ ಇದೇ ಪೌಡರ್ನೇ ಉಪಯೋಗಿಸ್ತೀನಿ. ಈ recipe ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ಪೌಡರ್ಗೆ ಬೇಕಾಗಿರೋ ಪದಾರ್ಥಗಳು: ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆ ಜಿ, ಸ್ವಲ್ಪ ಖಾರ ಇರುವಂಥ ಕೆಂಪು ಮೆಣಸಿನ್ಕಾಯಿ ಕಾಲು ಕೆ ಜಿ, ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಇನ್ನೂರು ಗ್ರಾಮ್, ಜೀರಿಗೆ ಇನ್ನೂರು ಗ್ರಾಮ್, ಮೆಣಸು ಇಪ್ಪತ್ತೈದು ಗ್ರಾಮ್ ಅಥವಾ ನಾಲ್ಕು ಟೀ ಸ್ಪೂನ್, ಮೆಂತ್ಯ ಹತ್ತು ಗ್ರಾಮ್ ಇಲ್ಲ ಎರಡು ಟೀ ಸ್ಪೂನ್, ಸಾಸಿವೆ ಇಪ್ಪತ್ತೈದು ಗ್ರಾಮ್ ಅಥವಾ ನಾಲ್ಕು ಟೀ ಸ್ಪೂನ್, ಚಕ್ಕೆ ಹತ್ತು ಗ್ರಾಮ್ ಅಥವಾ ಎರಡು ಟೀ ಸ್ಪೂನ್, ಲವಂಗ ಹತ್ತು ಗ್ರಾಮ್ ಅಥವಾ ಒಂದು ಟೀ ಸ್ಪೂನ್, ಅರಿಶಿನ ಕೊನೆ ಐವತ್ತು ಗ್ರಾಮ್, ಗಟ್ಟಿ ಹಿಂಗು ಐದು ಗ್ರಾಮ್ ಇಲ್ಲ ಒಂದು ಟೀ ಸ್ಪೂನ್. ಹಿಂಗು ಮತ್ತು ಅರಿಶಿನ ಪೌಡರ್ ಬೇಕಾದರೂ ತಗೋಬೋದು. ಕರಿಬೇವಿನ ಎಲೆಗಳು ಹತ್ತು ಕಡ್ಡಿ, ಎಲೆಗಳು ಬಲ್ತಿರಬೇಕು ಮತ್ತು ಫ್ರೆಶ್ ಆಗಿರಬೇಕು ಅಂತ ಕರಿಬೇವು ಹತ್ತು ಕಡ್ಡಿ, aduge ಎಣ್ಣೆ ಕಾಲು ಬಟ್ಟಲು. ನಾನು ಒಂದು ದಪ್ಪಗಿರೋ ಬಾಣಲಿ ತಗೊಂಡಿದ್ದೀನಿ. ಬಾಣಲಿ ತೆಳುವಿರಬಾರ್ದು, ದಪ್ಪಗೆ ಇರಬೇಕು. ಬಾಣಲಿ ತೆಳುವಾಗಿದ್ರೆ ಮೆಣಸಿನ್ಕಾಯಿ ಎಲ್ಲ ಸೀದು ಹೋದಂಗೆ ಆಗುತ್ತೆ. ಬಾಣಲಿನ ಸ್ಟವ್ ಮೇಲೆ ಇಟ್ಟು ನಾನು ಮೊದಲು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕು. ಮೆಣಸಿನ್ಕಾಯಿನ ಗರಿ ಗರಿ ಆಗೋ ಥರ ಹುರ್ಕೋಬೇಕು, ತುಂಬ ಕಪ್ಪಗಾಗಬಾರ್ದು. ನೋಡಿ, ಈ ಥರ ಮಧ್ಯೆ ಮಧ್ಯೆ ಕಲಿಸ್ತಾ ಎಲ್ಲ ಮೆಣಸಿನ್ಕಾಯಿನೂ ಸಮವಾಗಿ ಹುರಿಯೋ ಥರ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಗರಿ ಗರಿ ಆಗೋ ಥರ ಹುರ್ಕೋಬೇಕು. ಮೆಣಸಿನ್ಕಾಯಿ ಮುರಿದ್ರೆ ಪಟ್ಟಂತ ಮುರಿಬೇಕು, ಆ ಥರ ಹುರ್ಕೋಬೇಕು. ಹುರಿಬೇಕಾದ್ರೆ ಸೌಂಡೆಲ್ಲ ಗೊತ್ತಾಗುತ್ತೆ ಮೆಣಸಿನ್ಕಾಯಿ ಹುರಿದಿದೆ ಅಂತ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕೆಂಪು ಮೆಣಸಿನ್ಕಾಯಿ ಎರಡನ್ನೂ ಸಪ್ರೇಟಾಗಿ ಹುರ್ಕೊಳ್ತೀನಿ. ಕೆಂಪು ಮೆಣಸಿನ್ಕಾಯಿ ಸ್ವಲ್ಪ ಬೇಗ ಫ್ರೈ ಆಗುತ್ತೆ, ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ನಿಧಾನಕ್ಕೆ ಫ್ರೈ ಆಗುತ್ತೆ. ಕೆಂಪು ಮೆಣಸಿನ್ಕಾಯಿ ಅಷ್ಟೇ ಸ್ವಲ್ಪ ಗರಿ ಗರಿ ಆಗೋ ಥರ ಹುರ್ಕೋಬೇಕು. ಎಲ್ಲ ಮೆಣಸಿನ್ಕಾಯಿನೂ ಹುರ್ಕೊಂಡಿದ್ದಾಗಿದೆ. ಇವಾಗ ಧನಿಯಾ ಹುರ್ಕೋಬೇಕು. ಧನಿಯಾ ಹುರಿಯೋಕ್ಕೆ ಎಣ್ಣೆ ಏನು ಬೇಕಾಗಲ್ಲ, ಹಾಗೆ ಹುರ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಕೆಂಪಗಾಗೋ ಥರ ಹುರ್ಕೋಬೇಕು, ತುಂಬ ಕಪ್ಪಗಾಗಬಾರ್ದು. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಹುರಿದ ಪದಾರ್ಥಗಳನ್ನೆಲ್ಲ ಒಂದು ಬೇಸನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಎಲ್ಲನೂ ಆರಿ ತಣ್ಣಗಾಗಬೇಕು. ಉಳಿದ ಪದಾರ್ಥಗಳನ್ನು ಅಷ್ಟೇ ಎಲ್ಲನೂ ಸಪ್ರೇಟಾಗಿ ಹುರ್ಕೋಬೇಕು. ನಾನು ಒಂದು ಸ್ಪೂನ್ ಎಣ್ಣೆ ಹಾಕಿ ಹಿಂಗು ಹುರ್ಕೊಳ್ತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಹಿಂಗು ದಪ್ಪಗೆ ಬೆಳ್ಳ ಬೆಳ್ಳಗೆ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಹಿಂಗು ಆದಮೇಲೆ ಕಾಳು ಮೆಣಸನ್ನ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಬೇಕಾಗಲ್ಲ, ಇರೋ ಎಣ್ಣೆನೇ ಸಾಕು. ಕಾಳುಮೆಣಸು ಕೆಂಪಗಾಗಿ ಸ್ವಲ್ಪ ಚಟ್ಪಟ ಅನ್ನತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಈಗ ಮೆಂತ್ಯ ಹುರ್ಕೊಳ್ತಾ ಇದ್ದೀನಿ. ಮೆಂತ್ಯ ಎಲ್ಲ ಹುರಿಯೋಕ್ಕೆ ನಾನು ಎಣ್ಣೆ ಏನು ಹಾಕ್ಕೊಳ್ಳಲ್ಲ. ಮೆಂತ್ಯನೂ ಅಷ್ಟೇ ಸ್ವಲ್ಪ ಕೆಂಪಗಾಗಿ ಚಟ್ಪಟ ಅನ್ನತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಮೆಂತ್ಯ ಆದಮೇಲೆ ಸಾಸಿವೆನ ಚಟ್ಪಟ ಅನ್ನೋವರೆಗೂ ಹುರ್ಕೋಬೇಕು.
ಸಾಸಿವೆ ಆದಮೇಲೆ ಚಕ್ಕೆ ಮತ್ತು ಲವಂಗನ ಹುರ್ಕೋಬೇಕು. ನಾನು ಮೊದಲು ಚಕ್ಕೆನ ಹಾಕ್ಕೊಳ್ತೀನಿ. ಸ್ವಲ್ಪ ಬಿಸಿ ಬಂದಮೇಲೆ ಲವಂಗ ಹುರ್ಕೊಳ್ತೀನಿ. ಚಕ್ಕೆ ಲವಂಗ ಸ್ವಲ್ಪ ಬಿಸಿ ಬರೋವರೆಗೂ ಹುರ್ಕೋಬೇಕು, ತುಂಬ ಸಿಕ್ಕಿಸ್ಬಾರ್ದು. ಅರಿಶಿಣದ ಕೊನೆನ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ಅರಿಶಿಣದ ಕೊನೆ ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೋಬೇಕು. ಕೊನೆಯಲ್ಲಿ ಜೀರಿಗೆ ಹುರ್ಕೊಳ್ತಾ ಇದ್ದೀನಿ. ಸಣ್ಣೂರಿನಲ್ಲೇ ಹುರ್ಕೋಬೇಕು. ಜೀರಿಗೆ ಕೆಂಪಗಾಗಿ ಚಟ್ಪಟ ಅನ್ನತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಕೊನೆಯಲ್ಲಿ ಸ್ಟೌವ್ನ ಆಫ್ ಮಾಡಿ ಕರ್ಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಹಸಿ ಕರ್ಬೇವನ್ನ ಚೆನ್ನಾಗಿ ತೊಳೆದು ನೆರಳಲ್ಲೇ ಒಣಗಕ್ಕೆ ಬಿಟ್ಟಿದ್ದೆ. ಕರಿಬೇವು ಫ್ರೆಶ್ ಆಗಿರಬೇಕು, ಒಣಗಿರೋ ಕರಿಬೇವು ತಗೋಬೇಡಿ, ಟೇಸ್ಟ್ ಹೊರಟೋಗ್ಬಿಡುತ್ತೆ. ಬಿಸಿ ಬಾಣಲೆಗೆ ಹಾಕಿ ಬಿಟ್ಟರೆ ಸಾಕು, ಆ ಬಿಸಿಗೆನೆ ಕರಿಬೇವು ಫ್ರೈ ಆಗಿರುತ್ತೆ. ಕರಿಬೇವು ಗರಿ ಗರಿ ಆಗಿದೆಯಾ ನೋಡ್ಕೊಳ್ಳಿ. ಗರಿ ಗರಿ ಇಲ್ಲದೆ ಇದ್ರೆ ಬಾಣಲಿನ ಸ್ವಲ್ಪ ಬಿಸಿ ಮಾಡಿ ಕರಿಬೇವನ್ನ ಗರಿ ಗರಿ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ಹುರಿದಿರೋ ಪದಾರ್ಥಗಳನ್ನೆಲ್ಲ ಒಂದು ಬೇಸನ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅದನ್ನ ಸಪ್ರೇಟ್ ಬೇಸನ್ನಲ್ಲಿ ಇಟ್ಟಿರ್ತೀನಿ. ಮತ್ತು ಬೇರೆ ಪದಾರ್ಥಗಳನ್ನೆಲ್ಲ ಧನಿಯಾ ಜೊತೆ ಮಿಕ್ಸ್ ಮಾಡ್ತೀನಿ. ಮೆಣಸಿನ್ಕಾಯಿ ಮತ್ತು ಧನಿಯಾ ಎಲ್ಲ ಚೆನ್ನಾಗಿ ತಣ್ಣಗೆ ಆರಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು. ಪೂರ್ತಿ ತಣ್ಣಗೆ ಆರಿದ್ಮೇಲೆ ಫ್ಲೋರ್ ಮಿಲ್ಲಲ್ಲಿ ಪುಡಿ ಮಾಡಿಸ್ತೀನಿ. ಕಡಿಮೆ ಪ್ರಮಾಣದಲ್ಲಿ ಮಾಡೋ ಹಾಗಿದ್ರೆ ಮನೆಯಲ್ಲೇ ಮಿಕ್ಸಿನಲ್ಲಿ ಪುಡಿ ಮಾಡ್ಕೋಬೋದು. ಮಿಕ್ಸಿನಲ್ಲಿ ಮಾಡಿದ್ರೆ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಪುಡಿ ಆಗೋದು ಕಷ್ಟ ಆಗುತ್ತೆ. ನೋಡಿ, ಫ್ಲೋರ್ ಮಿಲ್ಲಲ್ಲಿ ಮಾಡಿಸಿದ ಮೆಣಸಿನ ಪುಡಿ ಈ ಥರ ಪುಡಿಯಾಗಿದೆ. ಪುಡಿ ಮಾಡಿಸಿದ್ಮೇಲೆ ಒಂದ್ಸಲ ಜರಡಿ ಹಿಡ್ಕೋಬೇಕು. ಜರಡಿ ಹಿಡಿಬೇಕಾದ್ರೆ ಮೀಡಿಯಮ್ ಸೈಜ್ ಹೋಲ್ಸ್ ಇರುತ್ತಲ್ಲ, ಆ ಥರ ಜರಡಿ ತೊಗೊಂಡಿದ್ದೀನಿ. ತುಂಬ ನುಣ್ಣಗೇನು ಜರಡಿ ಹಿಡಿಯೋದು ಬೇಕಾಗಲ್ಲ. ಜರಡಿ ಹಿಡಿದ್ಮೇಲೆ ಸಾರಿನ ಪುಡಿನ ಚೆನ್ನಾಗಿ ಬೆರೆಸ್ಬೇಕು. ನಾನು ಇದೇ ಪುಡಿನ ಬೇಳೆ ಸಾರು ಮಾಡೋಕ್ಕೆ, ಬಸ್ಸಾರು ಮಾಡೋಕ್ಕೆ ಮತ್ತು ಕೆಲವು ರೀತಿಯ ಗೊಜ್ಜುಗಳನ್ನ ಮಾಡೋಕ್ಕೆ ಉಪಯೋಗಿಸ್ತೀನಿ. ಮತ್ತು ಪುಳಿಯೋಗರೆ ಗೊಜ್ಜು ಮಾಡಿ ಪುಳಿಯೋಗರೆ ಮಾಡೋಕ್ಕೆ ಸುತ್ತ ನಾನು ಇದೇ ಮೆಣಸಿನ ಪುಡಿನೇ ಉಪಯೋಗಿಸೋದು. ಒಬ್ಬಟ್ಟಿನ ರಸ ಮತ್ತು ಬೇಳೆ ರಸಕ್ಕೂ ನಾನು ಇದೇ ಪುಡಿನೇ ಉಪಯೋಗಿಸ್ತೀನಿ. ನಾನು ಇವಾಗ ಮಾಡಿರೋ ಅಂಥ ಪುಡಿ ನನಗೆ ಒಂದು ಆರು ತಿಂಗಳು ಬರುತ್ತೆ. ಈ ಥರ ಪುಡಿ ಒಂದು ವರ್ಷ ಇಟ್ಟರು ಕೆಡಲ್ಲ. ಗಾಳಿ ಆಡದೇ ಇರೋಂಥ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಸ್ಟೀಲ್ ಡಬ್ಬದಲ್ಲಿ ಇಡಬಾರ್ದು. ಸ್ಟೀಲ್ ಡಬ್ಬದಲ್ಲಿ ಇಡೋ ಹಾಗಿದ್ರೆ ಒಂದು ಕವರ್ಗೆ ಹಾಕಿ ಟೈಟಾಗಿ ಕಟ್ಟಿ ಸ್ಟೀಲ್ ಡಬ್ಬದಲ್ಲಿ ಇಡಬೇಕು. ನಮ್ಮ multipurpose all in one sambar powder ರೆಡಿಯಾಗಿದೆ. ನಾನು ಇದೇ ಪೌಡರ್ನ ಉಪಯೋಗಿಸ್ಕೊಂಡು ಪುಳಿಯೋಗರೆನ ಮಾಡ್ತೀನಿ. ಪುಳಿಯೋಗರೆ ಹಂಡ್ರೆಡ್ ಪರ್ಸೆಂಟ್ ದೇವಸ್ಥಾನದಲ್ಲಿ ಕೊಡೋ ಅಂಥ ಟೇಸ್ಟೇ ಇರುತ್ತೆ. ನನ್ನ ಮುಂದಿನ ವಿಡಿಯೋ ಈ ಪುಡಿನ ಉಪಯೋಗಿಸ್ಕೊಂಡು ಒಂದೆರಡು ಮೂರು ತಿಂಗಳಾದರೂ ಕೆಡದೇ ಇರೋ ಅಂಥ ಪುಳಿಯೋಗರೆ ಗೊಜ್ಜನ್ನ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋನ ತಪ್ಪದೇ ನೋಡಿ. ಈ multipurpose all in one sambar powder recipe ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಸ್ತೆ.